Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಕ್ಯಾಲ್ಶಿಯಮ್ಮು. ಕ್ಯಾಲ್ಶಿಯಂ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನಮ್ಮ ದೇಹದಲ್ಲಿ ಮೂಳೆಗಳು ಮತ್ತು ಹಲ್ಲುಗಳು ಸ್ಟ್ರಾಂಗ್ ಆಗಿರಬೇಕಪ್ಪ ಅಂತಂದರೆ ಕ್ಯಾಲ್ಶಿಯಂ ಬೇಕೇ ಬೇಕು. ಮತ್ತು ಇರುವಷ್ಟು ಕ್ಯಾಲ್ಶಿಯಂ ಕೂಡ ninety eight to ninety nine percentage ಮೂಳೆಯಲ್ಲೂ ಮತ್ತು ಹಲ್ಲುಗಳಲ್ಲೇ ಸ್ಟೋರೇಜ್ ಆಗಿರುತ್ತೆ. ಉಳಿದಂಥದ್ದು ಏನಿದೆಯಲ್ಲ ಬೇರೆ ಸೆಲ್ಗಳಲ್ಲೂ ಮತ್ತು ಬ್ಲಡ್ ಸ್ಟ್ರೀಮಲ್ಲಿರುತ್ತೆ. ಆಮೇಲೆ ಕ್ಯಾಲ್ಶಿಯಂ ಒಂದನ್ನೇ ನಾವು ತೂಕ ಹಾಕಿದರೆ ಹೇಗಿರುತ್ತಂದರೆ, ನಮ್ಮ ಒಟ್ಟಾರೆ ಬಾಡಿ ಅಂದರೆ ವಯಸ್ಕರಲ್ಲಿ ಏನಿದೆ ಒಟ್ಟಾರೆ ತೂಕ one point five percentage to two ಪರ್ಸೆಂಟೇಜ್ವರೆಗೂ ಕ್ಯಾಲ್ಶಿಯಂ ತೂಕ ಬರ್ಬೋದು. ಆಮೇಲೆ ಕ್ಯಾಲ್ಶಿಯಂ ಏನಿದೆಯಲ್ಲ ಅದು ಒಂದು ಭಾಳ ಇಂಪಾರ್ಟೆಂಟ್ ಖನಿಜ ಅಂತ ಹೇಳ್ಬೋದು. ಅದು ಯಾವ ಥರಪ್ಪ ಅಂತಂದರೆ, ಈ ಒಂದು ಕ್ಯಾಲ್ಶಿಯಂ ನಮ್ಮ ದೇಹಕ್ಕೆ ಏನಾದರೂ ಸಿಗಬೇಕು, ಸರಿಯಾದ ರೀತಿಯಲ್ಲಿ ಸಿಗಬೇಕಪ್ಪ ಅಂತಂದರೆ, ಒಂದೊಂದು ಸಲ ನಾವೇನು ಮಾಡ್ತೀವಿ ಅಂದರೆ ಕ್ಯಾಲ್ಶಿಯಂ ಇರುವಂಥ ಆಹಾರ ಪದಾರ್ಥಗಳನ್ನು ತೊಗೊಳ್ತೀವಿ. ಆದರೂ ಕೂಡ ಕ್ಯಾಲ್ಶಿಯಂ ನಮ್ಮ ದೇಹದಲ್ಲಿ ತಕ್ಕಷ್ಟು ಇರಲ್ಲ. ಆ ಒಂದು ಡೆಫಿಷಿಯನ್ಸಿಲಿ ಏನೆಲ್ಲ ಕಂಡುಬರುತ್ತೆ ಒಂದು ಸಿಂಪ್ಟಮ್ಸ್ಗಳು ಅವೆಲ್ಲ ನಮಗೆ ಕಾಣ್ತಾ ಇರ್ತವೆ. ನಾವು ಕ್ಯಾಲ್ಶಿಯಂ ತೊಗೊಳ್ತಾ ಇದ್ದೀವಲ್ಲ, ಆದರೂ ಕೂಡ ನಮ್ಗೆ ಯಾಕೆ ಈ ತೊಂದರೆ ಆಗ್ತಾ ಇದೆಯಪ್ಪ ಅಂತಂದರೆ, ಅದು ಮೇನಾಗಿ ನಮ್ಮ ದೇಹಕ್ಕೆ ಚೆನ್ನಾಗಿ ಹೀರ್ಕೊಳ್ಬೇಕಪ್ಪ ಅಂತಂದರೆ ಅಲ್ಲಿ ವಿಟಾಮಿನ್ ಡಿ ಬೇಕೇ ಬೇಕು. ಅಂದರೆ ಕ್ಯಾಲ್ಶಿಯಮ್ಮು ತೊಗೊಂಡಿದ್ದಷ್ಟೇ ಸಾಲದು, ವಿಟಾಮಿನ್ ಡಿ ಇದ್ದಾಗ ಅದು ದೇಹಕ್ಕೆ ಸರಿಯಾಗಿ ಹೀರ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಕ್ಯಾಲ್ಶಿಯಂ ಜೊತೆಗೆ ವಿಟಾಮಿನ್ ಡಿ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟು. ಇದಾದ ನಂತರ ಈಗ ಮತ್ತು ಕ್ಯಾಲ್ಶಿಯಮ್ಮು ಮತ್ತು ಮ್ಯಾಗ್ನೀಷಿಯಮ್ ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಈ ಬೋನ್ಸ್ಗಾಗಲಿ ಹಲ್ಲುಗಳಿಗಾಗಲಿ. ಇದು ಹೇಗಿರುತ್ತಪ್ಪ ಅಂದರೆ, ಕ್ಯಾಲ್ಶಿಯಮ್ಮು ರೇಷಿಯೋ ಯಾವ ಥರಪ್ಪ ಅಂದರೆ ಟೂ ಟೂ ಒನ್ ರೇಷಿಯೋ ಇರುತ್ತೆ. ಅಂದರೆ ಕ್ಯಾಲ್ಶಿಯಮ್ಮು ಟೂ ಅನ್ಕೋಬೋದು, ಆಮೇಲೆ ಮ್ಯಾಗ್ನೀಷಿಯಮ್ಮು ಒಂದು ಅಂತ ಹೇಳ್ಬೋದು. ಆ ರೇಷಿಯೋದಲ್ಲಿರುತ್ತೆ ಕಾಮನಾಗಿ. ಹಾಗಾಗಿ ನಾವೇನು ಮಾಡೋದಪ್ಪ ಅಂದರೆ, ಇವಾಗ ಕ್ಯಾಲ್ಶಿಯಮ್ನ ಕೆಲಸಗಳೇನು ಅಂದರೆ ಅದರದ್ದು ವರ್ಕ್ ಹೇ ಈಗ ನಾವು ಕ್ಯಾಲ್ಶಿಯಂ ಫಂಕ್ಷನ್ ನೋಡೋಣ. ಕ್ಯಾಲ್ಶಿಯಮ್ಮು ಏನೆಲ್ಲ ಕೆಲಸ ಮಾಡುತ್ತಪ್ಪ ಅಂತಂದರೆ, ಮೊದಲನೇದಾಗಿ ಬೋನ್ ಹೆಲ್ತ್. ಅಂದರೆ ನಮ್ಮ ಬೋನ್ಗಳು ಏನಿದೆಯಲ್ಲ ಅದರ ಒಂದು ಡೆನ್ಸಿಟಿ ಮತ್ತು ತುಂಬ ಸ್ಟ್ರಾಂಗ್ ಆಗಿರಲಿಕ್ಕೆ ಈ ಒಂದು ಕ್ಯಾಲ್ಶಿಯಮ್ಮು ಬೇಕೇ ಬೇಕು, ಮಸ್ಟ್ ಆ್ಯಂಡ್ should. ಹಾಗಾಗಿ ಕ್ಯಾಲ್ಶಿಯಮ್ನ ನಾವು ದಿನನಿತ್ಯದಲ್ಲಿ ಬಳಸಲೇಬೇಕು ಬೋನ್ ಚೆನ್ನಾಗಿರಲಿಕ್ಕೆ. ಆಮೇಲೆ ಎರಡನೇದಾಗಿ ನೋಡಿತಪ್ಪ ಅಂತಂದರೆ ಒಂದು ಹಲ್ಲುಗಳು, ಹಲ್ಲುಗಳ ಆರೋಗ್ಯಕ್ಕೆ ಕ್ಯಾಲ್ಶಿಯಮ್ಮು ತುಂಬ ತುಂಬ ಇಂಪಾರ್ಟೆಂಟು. ಹಲ್ಲುಗಳು ಬೇಗ ಹಾಳಾಗದೆ ಇರಲಿಕ್ಕೆ ಕ್ಯಾಲ್ಶಿಯಂ ಇದ್ರೇ ಬೇಗ ಹಾಳಾಗ್ಲಾರ್ದಂಗೆ ಇರ್ತವೆ. ಇಲ್ಲ ಕೇರೀಸ್ ಬರೋದಾಗಲಿ, ಹಲ್ಲುಗಳ ತೊಂದರೆ ಆಗೋದಾಗಲಿ, ಇದನ್ನೆಲ್ಲ ತಡೆಗಟ್ಟೋಕ್ಕೆ ಕ್ಯಾಲ್ಶಿಯಮ್ಮು ತುಂಬ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಮೂರನೇದಾಗಿ ನಾವು ನೋಡ್ತಪ್ಪ ಅಂತಂದರೆ ಹಾರ್ಟಿಗೆ ಕೂಡ ತುಂಬ ತುಂಬ ಇಂಪಾರ್ಟೆಂಟು. ಯಾವ ಥರಪ್ಪ ಅಂದರೆ, ಈ ಒಂದು ಹಾರ್ಟ್ ಇದೆಯಲ್ಲ, ಹಾರ್ಟಲ್ಲಿರುವಂಥ ಮಸಲ್ಗಳು ರಿಲ್ಯಾಕ್ಸ್ ಆಗೋಕ್ಕೂ ಮತ್ತು ಕಾಂಟ್ರಾಕ್ಷನ್ ಆಗೋಕ್ಕೂ ಕ್ಯಾಲ್ಸಿಯಮ್ಮು ಬೇಕೇ ಬೇಕು. ಹಾಗಾಗಿ ಇದು ಹಾರ್ಟಿಗೆ ಕೂಡ, ಹಾರ್ಟ್ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದಂತ ಹೇಳ್ಬೋದು ಕ್ಯಾಲ್ಶಿಯಮ್ನ. ಆ ನಂತರ ನರ್ವ್ಸ್ ಅಂದರೆ ಒಂದು ನರ್ವಸ್ ಸಿಸ್ಟಮ್ಗೆ ಕ್ಯಾಲ್ಶಿಯಮ್ಮು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಯಾವ ಥರಪ್ಪ ಅಂದರೆ ನರ್ವಸ್ ಸಿಸ್ಟಮಲ್ಲಿ ಅಲ್ಲಿ ಒಂದು ಯಾವುದು ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಏನಿರ್ತವಲ್ಲ ಅವುಗಳ ಒಂದು ಒಂದು ಕೆಲಸಕ್ಕೂ ಮತ್ತು ಈ ಒಂದು ಏನು ನರುಗಳ ಒಂದು ಸ್ಟ್ರಾಂಗಾಗಿ ಕೆಲಸ ಮಾಡಲಿಕ್ಕೂ ಕೂಡ ಇಲ್ಲಿ ತುಂಬ ನಮ್ಮ ಮೆಮೊರಿ ಚೆನ್ನಾಗಿರೋದಾಗಲಿ, ಇದು ಕ್ಯಾಲ್ಶಿಯಮ್ ಇದ್ದಾಗ ಮೆಮೊರಿ ಚೆನ್ನಾಗಿರುತ್ತೆ, ಮತ್ತು ಅಲರ್ಟ್ನೆಸ್ ಇರ್ತಾರೆ, ಟೆನ್ಷನ್ನು ಸ್ಟ್ರೆಸ್ಸುಗಳು ಸ್ವಲ್ಪ ಕಮ್ಮಿ ಆಗ್ತವೆ. ಹಾಗಾಗಿ ಕ್ಯಾಲ್ಶಿಯಮ್ಮು ಒಂದು ನರ್ವಸ್ ಸಿಸ್ಟಮ್ಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನರಗಳ ಬಲವರ್ಧನೆಗೂ ಕೂಡ ಈ ಕ್ಯಾಲ್ಶಿಯಮ್ಮು ಬೇಕಾಗುತ್ತೆ ಅಂತ ಹೇಳ್ಬೋದು. ಅದಾದ ನಂತರ ನಮ್ಮ ಮಸಲ್ಗಳಿಗೆ, ನಮ್ಮ ದೇಹದ ಮಸಲ್ಗಳಿಗೆ ಅದು ಯಾವಾಗ ಬೇಕು ಆವಾಗ ಕಾಂಟ್ರಾಕ್ಷನ್ ಆಗಾಕ ಮತ್ತು ರಿಲ್ಯಾಕ್ಸ್ ಆಗಾಕ ಕ್ಯಾಲ್ಶಿಯಮ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಕ್ಯಾಲ್ಶಿಯಮ್ನ ಪ್ರತಿನಿತ್ಯ ನಾವು ಎಷ್ಟು ತೊಗೊಳ್ಬೇಕು ಅಷ್ಟನ್ನು ತೊಗೊಳ್ಳೇಬೇಕು, ಮಸಲ್ಸು ಸ್ಟ್ರಾಂಗ್ ಇರಬೇಕಪ್ಪ ಅಂತಂತಂದರೆ. ಇನ್ನು ಈ ಕ್ಯಾಲ್ಶಿಯಮ್ಮು ಈ ಗಟ್ ಹೆಲ್ತ್ ಕೂಡ ಚೆನ್ನಾಗಿ ಮಾಡ್ಕೊಳ್ಳುತ್ತೆ ಕ್ಯಾಲ್ಶಿಯಮ್ಮು. ಯಾಕಪ್ಪ ಅಂದರೆ ಒಂದು ಕ್ಯಾಲ್ಶಿಯಮ್ಮು ಒಂದು ಎಂಟೆ ಆ್ಯಂಟಿ ಆಸಿಡ್ಸ್ ಥರ ಕೆಲಸ ಮಾಡಿಕೊಂಡು ಗಟ್ ಹೆಲ್ತನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಳುತ್ತೆ ಒಂದು ಕ್ಯಾಲ್ಶಿಯಮ್ ಅಂತ ಹೇಳ್ಬೋದು. ಅದಾದ ನಂತರ ಕ್ಯಾಲ್ಶಿಯಮ್ಮು ಮೇನ್ ಆಗಿರೋದಪ್ಪ ಅಂತಂತಂದರೆ ಈ ಒಂದು ಸ್ಕಿನ್ನಿಗಾಗಲಿ, ಸ್ಕಿನ್ನಲ್ಲಿ ಏನಾದರೂ ಇರಿಟೇಷನ್ ಆಗಲಿ, ಈ ಥರದ್ದೆಲ್ಲ ಒಂದು ಡ್ರೈನೆಸ್ ಆಗಲಿ ಸ್ಕಿನ್ನು ಅಂಥದ್ದು ಕೂಡ ಕ್ಯಾಲ್ಶಿಯಂ ಡೆಫಿಸಿಯಂತ ಡೆಫಿಷಿಯನ್ಸಿ ಅಂತಲೂ ಹೇಳ್ಬೋದು. ಆಮೇಲೆ ಅದು ಕೂಡ ಇರ್ತದೆ. ಹಾಗಾಗಿ ಕ್ಯಾಲ್ಶಿಯಂ ತೊಗೊಂಡ್ರಪ್ಪ ಅಂದ್ರೆ ಸ್ಕಿನ್ನಿಗೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಮತ್ತೆ ನಾವೇನು ಹೇಳ್ತೀವಪ್ಪ ಅಂದರೆ ಇಂಪಾರ್ಟೆಂಟು ಕ್ಯಾಲ್ಶಿಯಂ ಕೆಲಸ ಏನಪ್ಪ ಅಂದರೆ ಬಿ ಪಿನೂ ಕೂಡ ಒಂದು ಅದ್ಭುತವಾಗಿ ಕಂಟ್ರೋಲ್ ಮಾಡುತ್ತೆ. ಯಾವ ಥರಪ್ಪ ಅಂತಂತಂದರೆ ಕ್ಯಾ ಕ್ಯಾಲ್ಶಿಯಮ್ನ ಕೆಲಸ ಈ ಕೆಪಿಲರೀಸ್ ಆಗಿರ್ಬೋದು, ವೇನ್ಸ್ ಆಗಿರ್ಬೋದು, ಆರ್ಟರೀಸ್ ಆಗಿರ್ಬೋದು, ಇವುಗಳೆಲ್ಲ ಯಾವ ಟೈಮಿಗೆ ಯಾವ ಥರ ಬೇಕಾದರೂ ಅಂದರೆ ರಿಲ್ಯಾಕ್ಸ್ ಮಾಡೋ ಟೈಮು ರಿಲ್ಯಾಕ್ಸ್ ಮಾಡ್ಕೋಬೋದು, ಆಮೇಲೆ ಕಾಂಟ್ರಾಕ್ಷನ್ ಮಾಡೋ ಟೈಮು ಕಾಂಟ್ರಾಕ್ಷನ್ ಮಾಡ್ಬೋದು. ಹಾಗಾಗಿ ಇದ್ರ ಹೆಲ್ತು ಚೆನ್ನಾಗಿರೋದ್ರಿಂದ ಅದು ಇಂಡೈರೆಕ್ಟಾಗಿ ಒಂದು ಬಿ ಪಿಗೆ ಒಂದು ಅನುಕೂಲ ಆಗುತ್ತೆ. ಬಿ ಪಿ ಒಂದು ಕಂಟ್ರೋಲ್ ಇರಲಿಕ್ಕೆ ಇದು ಇಂಡೈರೆಕ್ಟಾಗಿ ಕೆಲಸ ಮಾಡ್ದಂಗೆ ಆಗುತ್ತೆ. ಇದಾದ ನಂತರ ಮೇನಾಗಿ ಹೆಣ್ಣು ಮಕ್ಕಳಲ್ಲಿ ಒಂದು ಈ ಮುಟ್ಟು ನಿಂತ ನಂತರ ತುಂಬ ಜನಗಳಿಗೆ ಹೇಗಿರುತ್ತೆ ಅಂದರೆ ಕೈಕಾಲು ನೋವು ತುಂಬ ಇರುತ್ತೆ. ಆವಾಗ ಏನು ಮಾಡ್ಬೋದಪ್ಪ ಅಂತಂದರೆ ಕಾಮನ್ನಾಗಿ ಈ ಒಂದು ಕ್ಯಾಲ್ಶಿಯಮ್ ಇತ್ತಪ್ಪ ಅಂತಂದರೆ ಕ್ಯಾಲ್ಶಿಯಮನ್ನ ಕೆಲಸ ಏನಪ್ಪ ಅಂದರೆ ಆ ಟೈಮಲ್ಲಿ ನಾವು ಒಂದು ಸಪ್ಲಿಮೆಂಟ್ ಆಗಲಿ, ಇಲ್ಲಪ್ಪ ಅಂದರೆ ಕ್ಯಾಲ್ಶಿಯಂ ಫುಡ್ಗಳನ್ನು ತೊಗೊಳ್ಳೋದಾಗಲಿ, ಅವಾಗ ಹೇಗಿರುತ್ತಪ್ಪ ಅಂತಂದರೆ ಇದು ಅದ್ಭುತವಾಗಿ ಅವರ ಆ ಸಿಮ್ಟಮ್ಸ್ಗಳನ್ನು, ಯಾಕಂದರೆ ಅವಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಕಾಮನ್ನಾಗಿ ಒಂದು ಈಸ್ಟ್ರೋಜನ್ ಪ್ರೊಡಕ್ಷನ್ ಕಮ್ಮಿ ಆಗಿರುತ್ತೆ. ಆ ಟೈಮಲ್ಲಿ ಈ ಕೈಕಾಲು ನೋವುಗಳು ಬರೋದು ತುಂಬ ಸಹಜ. ಈ ಮುಟ್ಟು ನಿಂತ ಮಹಿಳೆಯರಲ್ಲೇ ಈ ಜಾಸ್ತಿ ಕೈಕಾಲು ನೋವುಗಳು ಆಗಲಿ ಆಗ್ತಾ ಇರ್ತವೆ. ಹಾಗಾಗಿ ಅಂಥವರಲ್ಲಿ ಈ ಕ್ಯಾಲ್ಶಿಯಮ್ಮು ಏನು ಕೆಲಸ ಮಾಡುತ್ತಪ್ಪ ಅಂದರೆ ಅವರಿಗೆ ಆ ಒಂದು ಟೆನ್ಷನ್ನು, ಸ್ಟ್ರೆಸ್ಸು, ಆ ಒಂದು ಏನು ಪಿ ಎಮ್ ಎಸ್ ಒಂದು ಏನಿದೆ ಸಿಮ್ಟಮ್ಸ್ಗಳು, ಒಂದು ಸ್ಟ್ರೆಸ್ಸು, ಟೆನ್ಷನ್ನು, ಅವೆಲ್ಲ ಒಂದು ಇರಿಟೇಷನ್ನು ಮತ್ತು ಈ ಕೈಕಾಲು ನೋವುಗಳಿಂದ ಕೂಡ ಅಲ್ಲಿ ಚೆನ್ನಾಗಿ ನಾವು ಕಾಪಾಡ್ಕೊಳ್ಬೋದು ಅಂತ. ವುಮನ್ ಹೆಲ್ತಿಗೆ ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ಈ ಕ್ಯಾಲ್ಶಿಯಂ ಫಂಕ್ಷನ್ಸ್ ಅಂತಂತಂದರೆ. ಈಗ ಕ್ಯಾಲ್ಶಿಯಂ ಮೆಟಬಾಲಿಸಮ್ ನೋಡೋಣ. ಅಂದರೆ ನಾವು ತಗೊಳ್ಳೋವಂಥ ಆಹಾರ ಪದಾರ್ಥದಿಂದ ಕ್ಯಾಲ್ಶಿಯಮ್ ಕ್ಯಾಲ್ಶಿಯಮ್ಮು ಯಾವ ಥರ ನಮ್ಮ ದೇಹದಲ್ಲಿ ಡಿಸ್ಟ್ರಿಬ್ಯೂಷನ್ ಆಗುತ್ತಂತ ನೋಡೋಣ. ಕಾಮನ್ ಆಗಿ ನಾವು ಅಂದಿದ್ದೇನಪ್ಪ ಅಂತಂದರೆ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು ಪರ್ಸೆಂಟೇಜು ಡಿಸ್ಟ್ರಿಬ್ಯೂಷನ್ ಎಲ್ಲಾಗುತ್ತೆ, ಎಲ್ಲಿ ಸ್ಟೋರೇಜ್ ಆಗುತ್ತಪ್ಪ ಅಂದರೆ ಮೂಳೆಗಳಲ್ಲೂ ಮತ್ತು ಹಲ್ಲುಗಳಲ್ಲಿ ಅಂತ ಹೇಳಿದ್ವಿ. ಉಳಿದಂಥದ್ದು ಏನಿದೆಯಲ್ಲ ಬ್ಲಡ್ ಸ್ಟ್ರೀಮು ಮತ್ತು ಬೇರೆ ಎಲ್ಲ ಸೆಲ್ಸ್ಗಳಲ್ಲಿ ಅಂತ ಹೇಳಿದ್ವಿ. ಹಾಗಾದರೆ ಒಂದು ವೇಳೆ ಏನಾದ್ರೂ ಬ್ಲಡ್ ಬ್ಲಡ್ ಸ್ಟ್ರೀಮಲ್ಲಿ ಕಮ್ಮಿ ಆಯ್ತಪ್ಪ ಕಮ್ಮಿ ಆಯ್ತಪ್ಪ ಅಂದರೆ ಕ್ಯಾಲ್ಶಿಯಮ್ಮು ಅವಾಗ ಏನು ಮಾಡುತ್ತಪ್ಪ ಅಂದರೆ ಪ್ಯಾರಾಥೈ ಒಂದು ಪ್ಯಾರಾಥೈರಾಯ್ಡ್ ಗ್ರಂಥಿ ಏನಿದೆಯಲ್ಲ ಅವಾಗ ಪ್ಯಾರಾಥೈರಾಯ್ಡ್ ಹಾರ್ಮೋನ್ನ ರಿಲೀಸ್ ಮಾಡುತ್ತೆ. ಆ ಹಾರ್ಮೋನ್ನ ರಿಲೀಸ್ ಮಾಡಿ ಆ ಬೋನ್ಸಲ್ಲಿ ಇರುವಂಥ ಕ್ಯಾಲ್ಶಿಯಮನ್ನು ಎಬ್ ಎಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಈ ಹಾರ್ಮೋನು. ಅದು ಎಬ್ಸಾರ್ಬ್ ಮಾಡಿಕೊಂಡು ಈ ಬ್ಲಡ್ ಸ್ಟ್ರೀಮಲ್ಲಿ ಬಿಡುತ್ತೆ. ಅದು ಒಂದು ವೇಳೆ ಬ್ಲಡ್ ಸ್ಟ್ರೀಮಲ್ಲಿ ಭಾಳ ಬೋನ್ಸಲ್ಲಿ ಕಮ್ಮಿ ಆಯಿತು ಕ್ಯಾಲ್ಶಿಯಮ್ ಅಪ್ಪ ಅಂತಂದರೆ ಅವಾಗ ಏನು ಮಾಡುತ್ತಂದರೆ ಈ ಥೈರಾಯ್ಡ್ ಗ್ರಂಥಿ ಇದೆಯಲ್ಲ, ಥೈರಾಯ್ಡ್ ಗ್ರಂಥಿ ಕ್ಯಾಲ್ಸಿಟೋಸಿನ್ ಅಂತಂತಂದು ಒಂದು ಹಾರ್ಮೋನ್ನ ರಿಲೀಸ್ ಮಾಡಿ ಆ ಬ್ಲಡ್ ಸ್ಟ್ರೀಮಲ್ಲಿ ಏನಿದೆಯಲ್ಲ ಆ ಬ್ಲಡ್ ಸ್ಟ್ರೀಮಲ್ಲಿ ಇದ್ದಂಥ ಕ್ಯಾಲ್ಶಿಯಮ್ನ ಅದು ಬೋನಿಗೆ ತೊಗೊಂಡೋಗುತ್ತೆ. ಮತ್ತು ಒಂದೊಂದ್ಸಲ ಹೆಚ್ಚಾದಾಗ ಕಿಡ್ನಿ ಮುಖಾಂತರ ಅದು ಫಿಲ್ಟ್ರ್ ಆಗಿ ಹೋಗ್ತಾ ಇರುತ್ತೆ. ಅಂಥದ್ದನ್ನು ಕೂಡ ಏನು ಮಾಡುತ್ತಪ್ಪ ಅಂದರೆ ಅಲ್ಲಿ ಕಿಡ್ನಿ ಮುಖಾಂತರ ಹೋಗೋದನ್ನು ಕೂಡ ಇದು ತಡೆಗಟ್ಟಿ ಅದನ್ನು ಕೂಡ ಬೋನಿಗೆ ತೊಗೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಈ ಥರ ಅಂದರೆ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಕ್ಯಾಲ್ಸಿಟೋ ಕ್ಯಾಲ್ಸಿಟೋಸಿನ್ ಇಂಪಾರ್ಟೆಂಟ್ ಆಯಿತು, ಮತ್ತು ನೋಡಿ ಯಾವುದು ಪ್ಯಾರಾಥೈರಾಯ್ಡ್ ಹಾರ್ಮೋನ್ ಕೂಡ ಇಂಪಾರ್ಟೆಂಟ್ ಆಯಿತು ಈ ಒಂದು ಕ್ಯಾಲ್ಶಿಯಮ್ಮು ಏನು ಮೆಟಬಾಲಿಸಮಲ್ಲಿ. ಅಂದರೆ ಇದು ಪ್ರತಿನಿತ್ಯ ನಡೀತಾನೆ ಇರುತ್ತೆ. ಅಂದರೆ ಬೋನಲ್ಲಿ ಕಮ್ಮಿ ಆಯ್ತು ಅಂದರೆ ಬ್ಲಡ್ಡಿಂದ ತೊಗೊಳ್ಳೋದು, ಬ್ಲಡ್ಡಲ್ಲಿ ಕಮ್ಮಿ ಆಯ್ತು ಅಂದರೆ ಬೋನಿಂದ ತೊಗೊಳ್ಳೋದು. ಇದು ಕಾಮನು ಪ್ರತಿನಿತ್ಯ ನಡೆಯುವಂಥದ್ದೇ. ಕಮ್ಮಿ ಆದಾಗ ಅದರದ್ದು ಅವು ಮಾಡ್ಕೊಂಡು ಹೋಗ್ತಾ ಇರ್ತವೆ. ಇದನ್ನೇನು ಹೇಳ್ಬೋದಪ್ಪ ಅಂದರೆ ಕ್ಯಾಲ್ಶಿಯಂ ಮೆಟಬಾಲಿಸಮ್ ಅಂತ ನಾವು ಹೇಳ್ಬೋದು. ಈಗ ಒಂದು ವೇಳೆ ಕ್ಯಾಲ್ಶಿಯಮ್ಮು ಕಮ್ಮಿ ಇತ್ತಪ್ಪ ಅಂದರೆ ನಮ್ಮ ದೇಹದಲ್ಲಿ, ಅಂದರೆ ಮೂಳೆಗಳಲ್ಲೂ ಈ ಥರದ್ದೆಲ್ಲ ಕಮ್ಮಿ ಆಯ್ತಪ್ಪ ಅಂದರೆ ಏನೆಲ್ಲ ಸಿಮ್ಟಮ್ಸ್ ನಮಗೆ ಕಾಣ್ಬೋದು ಅಂತ ನಾವು ನೋಡೋಣ. ಮೊದಲನೇದಾಗಿ ನಮಗೇನಾಗುತ್ತಪ್ಪ ಅಂದರೆ ಕಾಮನಾಗಿ ಮೂಳೆ ಮೇಲೇ ಫಸ್ಟ್ ಅಂತ ಹೇಳ್ಬೋದು. ಅದು ಯಾವುದಪ್ಪ ಅಂದರೆ ಆಸ್ಟಿಯೋಮಲೇಷಿಯಾ ಮತ್ತು ಆಸ್ಟಿಯೋಪೊರೋಸಿಸ್ ಅಂತ ಕಾಯಿಲೆ ಕಾಣಿಸ್ಕೊಳ್ಬೋದು. ನಾವು ಇತ್ತೀಚಿನ ದಿನಗಳಲ್ಲಿ ಏನು ಈ ಕಾಯಿಲೆ ಹೇಳಿದ್ವಲ್ಲ ಈಗ ಆಸ್ಟಿಯೋಮಲೇಷಿಯಾ, ಆಸ್ಟಿಯೋಪೊರೋಸಿಸ್ ಆಗಲಿ, ಇವುಗಳೆಲ್ಲ ಕಾಮನಾಗಿ ಒಂದು ಮುಟ್ಟು ನಿಂತಾದ ನಂತರನೇ ಇದು ಕಾಮನಾಗಿ ಹೆಣ್ಣು ಮಕ್ಕಳಲ್ಲೇ ಜಾಸ್ತಿ ಆಗ್ತಾಯಿದೆ. ಯಾವ ಥರಪ್ಪ ಅಂತಂದರೆ ಕೈಕಾಲು ನೋವಾಗಿರ್ಬೋದು, ಎಲ್ಲ ಮೂಳೆ ನೋವುಗಳು, ಜಾಯಿಂಟ್ ನೋವುಗಳು ಆಗೋದು, ಅದ್ರ ಜೊತೆಗೆ ಒಂದು ಸ್ವಲ್ಪ ಚೇರಿಂದ ಬಿದ್ದುಬಿಟ್ರೆ ಮುರಿದು ಹೋಗೋದು ಮೂಳೆ. ಕಾಮನಾಗಿ ಈಸಿ ಬ್ರೇಕೇಬಲ್ ಆಗ್ತಾಯಿದೆ. ಅಂದರೆ ಬೋನ್ ಡೆನ್ಸಿಟಿ ಕಮ್ಮಿಯಾಗಿ ಆ ಮೂಳೆ ಶಕ್ತಿ ಇರಲಾರ್ದಂಗಾಗಿ ಒಂಥರ ಸಾಫ್ಟಾಗಿ ಸುಮ್ಮನೆ ಒಂದು ಚೇರಿಂದ ಕೆಳಗಡೆ ಬಿದ್ದರೆ ಮೂಳೆ ಮುರಿದೋಗುತ್ತೆ. ಇಂಥ ಕೇಸಸ್ಗಳನ್ನು ನಾವು ನೋಡಿದ್ದೀವಿ ಕಾಮನಾಗಿ. ನಮ್ಮ ಒಂದು ದೂರದ ರಿಲೇಟಿವಲ್ಲಿ ಕೂಡ ಒಂದು ಈ ಥರ ಕೇಸ್ ಆಯಿತು. ಅವ್ರು ಏನಪ್ಪ ಅಂದರೆ ಮೂಳೆ ಮುರಿದು ಬಿದ್ದೋಗಿರೋದು. ಅವ್ರು ಅಂದ್ಕೊಂಡಿರೋದು ಯಾವ ಥರಪ್ಪ ಅಂದರೆ ನಾವು ಬಿದ್ದ ಮೇಲೆ ಮೂಳೆ ಮುರಿತೇನೋ ಅಂದ್ಕೊಂಡ್ರು ಅವರು. ಇಲ್ಲ, ಅದು ಯಾವ ಥರ ಇದೆಯಪ್ಪ ಅಂತಂದರೆ ಲಾಂಗ್ ಟರ್ಮಿಂದ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇರೋವಂಥವ್ರು ಹೆಣ್ಣು ಮಕ್ಕಳಲ್ಲೇ ಇದು ಜಾಸ್ತಿ. ಅಂದರೆ ಒಂದು ಮಹಿಳೆಯರಲ್ಲಿ, ಒಂದು ಮುಟ್ಟು ನಿಂತಂಥ ಮಹಿಳೆಯರಲ್ಲಿ ವಯಸ್ಸಾದ ವಯಸ್ಸು ಒಂದು ನಲವತ್ತರಿಂದ ನಲವತ್ತೈದರಿಂದ ಒಂದು ಐವತ್ತು ಅರವತ್ತು ಈ ಥರ ಐವತ್ತರ ಮೇಲೆ ಆದಂಥ ಮಹಿಳೆಯರಲ್ಲಿ ಇದು ಜಾಸ್ತಿ ಆಗ್ತಾ ಇದೆ. ಕೈಕಾಲುಗಳು ಈಸಿಯಾಗಿ ಮುರಿತಾ ಇದ್ದಾವೆ. ಆಮೇಲೆ ಅಲ್ಲಿ ಹಾಗಾಗಿ ಅದನ್ನು ನಾವು ತಡೆಗಟ್ಟಬೇಕಪ್ಪ ಅಂತಂತಂದರೆ ಕ್ಯಾಲ್ಶಿಯಂ ಬೇಕೇ ಬೇಕು. ಹಾಗಾಗಿ ಈ ಮೂಳೆ ಮೂಳೆ ಸವೆತ ಮತ್ತು ಮೂಳೆ ತುಂಬ ಸಾಫ್ಟಾಗಿರೋದು, ಎಲ್ಲ ಜಾಯಿಂಟ್ಸ್ ನೋವುಗಳು ಇದೆಲ್ಲ ಕಾಣಿಸ್ಕೊಳ್ಳುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಇದರಲ್ಲಿ ಏನಪ್ಪ ಅಂದರೆ ಐವತ್ತು ದಾಟಿದಂಥ ಹೆಣ್ಣು ಮಕ್ಕಳು, ಅಂದರೆ ಐವತ್ತು ದಾಟಿದಂಥ ವಯಸ್ಕರ ಒಂದು ಹೆಂಗಸರು ಅವ್ರು ಏನು ಮಾಡ್ಬೇಕಪ್ಪ ಅಂತಂದರೆ ಇದ್ರ ಬಗ್ಗೆ ಸ್ವಲ್ಪ ಆವಾಗ ಆವಾಗ ಟೆಸ್ಟ್ ಮಾಡಿಸೋದಾಗಲಿ, ಅಂದರೆ ಕ್ಯಾಲ್ಶಿಯಂ ಟೆಸ್ಟ್ ಮಾಡಿಸೋದಾಗಲಿ, ಬೋನ್ ಡೆನ್ಸಿಟಿ ಟೆಸ್ಟ್ ಮಾಡಿಸೋದಾಗಲಿ ಮಾಡಿಸ್ಕೊಂಡು ಆವಾಗ ಆವಾಗ ನೋಡ್ತಾ ಇರಬೇಕು. ಮೂಳೆ ಜಾಸ್ತಿ ನೋವು ಇರೋರು ಅವರೆಲ್ಲ ಇದನ್ನು ಒಂದು ನೋಡ್ತಾ ಇರ್ಬೋದು ಅನ್ಬೋದು. ಅದಾದ ನಂತರ ಇನ್ನು ಮೂಳೆ ಬೇರೆ ಬೇರೆ ಯಾವ ಥರ ತೊಂದರೆ ಆಗುತ್ತಪ್ಪ ಅಂತ ನಾವು ನೋಡೋಕೆ ಹೋದರೆ, ಕ್ಯಾಲ್ಶಿಯಮ್ ಕಮ್ಮಿ ಇತ್ತಪ್ಪ ಅಂತಂದರೆ ಆಮೇಲೆ ಈ ಒಂದು ಕಾಮನ್ ಆಗಿ ಲೆಗ್ ಕ್ರ್ಯಾಂಪ್ಸ್ ಅಂತ ಹೇಳ್ಬೋದು. ಅಂದರೆ ನಾವು ಮಲ್ಕೊಂಡಿರ್ತೀವಿ, ಮಲ್ಕೊಂಡಾಗ ಸಡನ್ಲಿ ಏನೋ ಒಂದು ಕೈ ಕಾಲು ಹಿಡಿದು ಬಿಟ್ಟಂಗೆ ಆಗಿರೋದು, ಆಮೇಲೆ ಒಂದು ಕಾಫ್ ಮಸಲ್ಸು ತುಂಬ ನೋವು ಅಂತ ಹೇಳ್ತಾ ಇರೋದು, ಆಮೇಲೆ ಅಲ್ಲೆಲ್ಲೆಲ್ಲೆಲ್ಲಿ ಹಿಡ್ಕೊಂಬಿಡುತ್ತೆ ಅವಾಗವಾಗ ಆ ಥರ ಅಂತ ಹೇಳ್ತಾ ಇರ್ತಾರೆ ನೋಡಿ. ಎಲ್ಲೆಲ್ಲಿ ಕ್ಯಾಚ್ ಆಗ್ತೈತೆ, ಎಲ್ಲೆಲ್ಲಿ ಕ್ರ್ಯಾಂಪ್ಸ್ ಆಗುತ್ತೆ ಬಾಡಿಯಲ್ಲೆಲ್ಲ, ಅವಾಗೂ ಕೂಡ ನಾವು ಗುರುತಿಸ್ಕೋಬೋದು ಇದು ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಅಂತಲೂ. ಆಮೇಲೆ ಅದೇ ಥರ ನಾವು ಇನ್ಯಾವುದು ಕಂಡುಹಿಡಿಬೋದಪ್ಪ ಅಂತಂದರೆ ಈ ನೇಲ್ಸ್ ಏನಿದೆಯಲ್ಲ, ಈ ಉಗುರು ತುಂಬ ಈಸಿಯಾಗಿ ಬ್ರೋಕನ್ ಆಗುತ್ತೆ, ಅಂದರೆ ಮುರಿದೋಗ್ತಾ ಇರುತ್ತೆ, ಅಂದರೆ ಅಷ್ಟು ಸ್ಟ್ರಾಂಗ್ ಆಗಿರಲ್ಲ. ಆಮೇಲೆ ಅದ್ರ ಮೇಲೆ ಒಂದು ವೈಟ್ ವೈಟ್ ಲೈನ್ಸ್ ಬರೋದಾಗಲಿ, ವೈಟ್ ಬ್ಯಾಂಡ್ಸ್ ಬರೋದಾಗಲಿ ಬರ್ತಾ ಇರುತ್ತೆ. ಇವನ್ನೆಲ್ಲ ನಾವು ಕ್ಯಾಲ್ಶಿಯಂ ಡೆಫಿಷಿಯನ್ಸಿಯಲ್ಲಿ ನೋಡ್ಬೋದು ಅಂತ. ಆಮೇಲೆ ಹಲ್ ಹಲ್ಲು ಹಲ್ಲುಗಳು ಅಂದರೆ ಟೀತು, ಹಲ್ಲುಗಳು ಬೇಗ ಹಾಳಾಗೋದಾಗಲಿ ಈ ಕ್ಯಾಲ್ಶಿಯಂ ಕಮ್ಮಿ ಆಯ್ತಪ್ಪ ಅಂದರೆ ಇದನ್ನೆಲ್ಲ ನಾವು ನೋಡ್ಬೋದು ಅಂತ ಹೇಳ್ಬೋದು. ಆಮೇಲೆ ಇದ್ರ ಜೊತೆಗೆ ಒಂದು ಏನಪ್ಪ ಅಂತಂತಂದರೆ ಸ್ಕಿನ್ ಮೇಲೆ ಆಗಿರ್ಬೋದು, ಒಂದು ಡ್ರೈನೆಸ್ ಇರ್ಬೋದು, ಆಮೇಲೆ ಏರ್ಸ್ ಮೇಲೆ ಆಗಿರ್ಬೋದು. ಅದು ಒಂದು ಏನಪ್ಪ ಅಂತಂದರೆ ಏರ್ಸ್ ಒಂದು ಏನಂದರೆ ಒಂದು ಅವು ಸ್ಪ್ಲಿಟ್ ಏರ್ ಇರ್ಬೋದು, ಅವು ನೋಡಲಿಕ್ಕೆ ಒಂದು ಕಳಹಿನ ಸರಿಯಾಗಿ ಒಂದು ಶೈನಿಂಗ್ ಇರಲಾರ್ದಂಗೆ ಇರ್ಬೋದು, ಈ ಥರದ್ದೆಲ್ಲ ಇರ್ಬೋದು. ಆಮೇಲೆ ಮಸಲ್ಗಳ ನೋವುಗಳು ಕಾಣಿಸ್ಕೊಳ್ಬೋದು, ಬಾಡಿ ಪೇನ್ಸ್ ಕಾಣಿಸ್ಕೊಳ್ಬೋದು, ಈ ಥರದ್ದೆಲ್ಲ ಈ ಥರದ್ದೆಲ್ಲ ಏನಾಗುತ್ತೆ ಡೆಫಿಷಿಯನ್ಸಿ ಇದ್ದಾಗ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಕ್ಯಾಲ್ಶಿಯಂ ಜಾಸ್ತಿ ಇರುವಂಥ ಪದಾರ್ಥಗಳು ನೋಡೋಣ. ಮೊಟ್ಟ ಮೊದಲನೇದಪ್ಪ ಅಂತಂದರೆ ಎಳ್ಳು. ಎಳ್ಳು ಕ್ಯಾಲ್ಶಿಯಂ ತುಂಬ ಜಾಸ್ತಿ ಇರುವಂಥ ಆಹಾರ ಪದಾರ್ಥದಲ್ಲಿ ನಂಬರ್ ಒನ್ ಅಂತ ಹೇಳ್ಬೋದು. ಅದಾದ ನಂತರ ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ಒಬ್ಬೊಬ್ಬರಿಗೆ ಏನಾಗುತ್ತೆ, ಮಿಲ್ಕ್ ಇಂಟಾಲರೆನ್ಸ್ ಅಂತ ಬರುತ್ತೆ. ಅಂದರೆ ಅವರಿಗೆ ಹಾಲು ಕುಡಿದ್ರೆ ಏನಾದರೂ ಅಲರ್ಜಿ ಆಗೋದಾಗಲಿ, ವಾಂತಿ ಆಗೋದಾಗಲಿ, ಏನಾದರೂ ತೊಂದರೆ ಆಗ್ತಾ ಇರುತ್ತೆ. ಹಾಲಂದರೆ ಆಗಿ ಬರೋಲ್ಲ ಅಂಥವರು ಹಾಲು ಬೇರೆ ಪ್ರಾಡಕ್ಟ್ಸ್ ಏನಿದೆ ಅಲ್ಲಿ ಹಾಲು ಬಿಟ್ಟು, ಅಂದರೆ ಮೊಸರು ಇಲ್ಲಾಂದರೆ ಪನ್ನೀರು ಈ ಥರದ್ದೆಲ್ಲ ತೊಗೊಳ್ಬೋದು. ಹಾಲಿಂದ ತಯಾರಾಗುವಂಥ ಎಲ್ಲ ಪದಾರ್ಥಗಳಲ್ಲೂ ಕೂಡ ಕ್ಯಾಲ್ಶಿಯಂ ಇದ್ದೇ ಇರುತ್ತೆ. ಆಮೇಲೆ ದಿನನಿತ್ಯ ಬಳಸುವಂಥ ರಾಗಿ, ರಾಗಿಯಲ್ಲಿ ಕೂಡ ಚೆನ್ನಾಗಿ ಕ್ಯಾಲ್ಶಿಯಂ ಇರುತ್ತೆ. ಅದು ಬಿಟ್ರಪ್ಪ ಅಂತಂತಂದರೆ ಮತ್ತೆ ಡ್ರೈ ಒಂದು ಯಾವುದು ಇದು ಹೇಳ್ಬೋದು, ಬಾದಾಮ್, ಬಾದಾಮಿಯಲ್ಲೂ ಕೂಡ ಚೆನ್ನಾಗಿರುತ್ತೆ. ಮತ್ತು ವಾಲ್ನಟ್, ವಾಲ್ನಟ್ಟಲ್ಲಿ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಮೇನಾಗಿ ಫಿಶ್ ಅಂದರೆ ಈ ಸಮುದ್ರ ಫಿಶ್ಗಳು, ಒಂದು ತೂನಾ ಫಿಶ್ಶು, ಸಾಲ್ಮೋನೆಲ್ಲ ಫಿಶ್ಶು, ಅವುಗಳಲ್ಲಿ ಕೂಡ ಕ್ಯಾಲ್ಶಿಯಮ್ಮು ಚೆನ್ನಾಗಿರುತ್ತೆ. ಆಮೇಲೆ ಎಗ್ಗು, ಎಗ್ಗಲ್ಲಿ ಕೂಡ ಕ್ಯಾಲ್ಶಿಯಮ್ಮು ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತು ದಿನನಿತ್ಯ ಬಳಸುವಂಥ ಯಾವುದು ವೈಟ್ ಬೀನ್ಸ್ ಆಗಿರ್ಬೋದು, ಈ ಒಂದು ಗ್ರೀನ್ ಬೀನ್ಸ್ ಆಗಿರ್ಬೋದು, ಅವುಗಳಲ್ಲಿ ಕೂಡ ಚೆನ್ನಾಗಿ ಕ್ಯಾಲ್ಶಿಯಂ ಇರುತ್ತೆ. ಅದಾದ ನಂತರ ನಾವು ಹೇಳೋಕ್ಕಾದ್ರೆ ಪಾಲಾಕು, ಆಮೇಲೆ ಒಂದು ಯಾವುದದು ನುಗ್ಗೆ ಸೊಪ್ಪಲ್ಲೂ ಕೂಡ ಚೆನ್ನಾಗಿ ಕ್ಯಾಲ್ಶಿಯಂ ಇರುತ್ತೆ. ಇವಾಗ ನಾವು ಇಷ್ಟೆಲ್ಲ ಹೇಳಿದ್ದೆಲ್ಲ ಜಾಸ್ತಿ ಕ್ಯಾಲ್ಶಿಯಂ ಇರುವಂಥ ಆಹಾರ ಪದಾರ್ಥಗಳು ಅನ್ಬೋದು. ಅದರಲ್ಲಿ ಆರೆಂಜು ಹಣ್ಣುಗಳಲ್ಲಿ ಹೋದರೆ ಆರೆಂಜು, ಕಿವಿ ಫ್ರೂಟ್ ಅಂತಲೇ ಹೇಳ್ಬೋದು. ಇವುಗಳಲ್ಲಿ ಕೂಡ ಕ್ಯಾಲ್ಶಿಯಮ್ಮು ಸಾಕಷ್ಟು ಇರುತ್ತೆ. ಆಮೇಲೆ ಕ್ಯಾಲ್ಶಿಯಮ್ಮು ಯಾರಿಗೆ ಎಷ್ಟೆಷ್ಟು ಬೇಕು ಅಂತ ನಾವು ನೋಡೋಕೆ ಹೋಯ್ತಪ್ಪ ಅಂತಂತಂದರೆ, ಕಾಮನ್ನಾಗಿ ಬೆಳೆಯುವಂಥ ಮಕ್ಕಳಲ್ಲಿ ಕ್ಯಾಲ್ಶಿಯಮ್ಮು ಜಾಸ್ತಿ ಬೇಕಾಗ್ಬೋದು.
ಒಂದು ಯಾವ ಥರಪ್ಪ ಅಂತಂದರೆ ಕಾಮನ್ ಪರ್ಸನ್ನಿಗೆ ಒಂದು ಬೆಳೆದಂಥವರು ಅಂದರೆ ಒಂದು ಅಡಲ್ಟ್ ಇದ್ದವರಿಗೆ ಕಮ್ಮಿ ಬೇಕಾಗ್ಬೋದು. ಅದೇ ಮಕ್ಕಳಿಗೆ, ಬೆಳೆಯುವಂಥ ವಯಸ್ಸಿನ ಮಕ್ಕಳಿಗೆ ಒಂದು ಸಿಕ್ಸ್ ಹಂಡ್ರೆಡ್ ಎಮ್ ಜಿವರೆಗೂ ಪರ್ ಡೇ ಬೇಕಾಗ್ಬೋದು. ಹಾಗಾಗಿ ಅವರಿಗೆ ಜಾಸ್ತಿ ಎಳ್ಳು ಲಡ್ಡು ಈ ಥರದ್ದು ಏನು ಕ್ಯಾಲ್ಶಿಯಮ್ ರಿಚ್ ಫುಡ್ ಇದೆಯಲ್ಲ, ಹಾಲು, ಎಳ್ಳು ಈ ಥರದ್ದು, ಮತ್ತು ಒಂದೇನದು ಸ್ಪಿನಾಚು, ಈ ಮೋರಿಂಗಾ ಅಂದರೆ ಯಾವುದು ಪಾಲಾಕು, ನುಗ್ಗೆ ಸೊಪ್ಪಾಗಲಿ, ಇವುಗಳನ್ನು ಕೊಟ್ಟು ಮತ್ತು ಎಗ್ಸ್ ಎಲ್ಲ ತೊಗೊಂಡಾಗ ಅವರಿಗೆ ಚೆನ್ನಾಗಿ ಮೂಳೆಗಳು ಸ್ಟ್ರಾಂಗ್ ಆಗ್ತವೆ ಕಾಮನಾಗಿ. ಆಮೇಲೆ ಮೆಂಟಲ್ ಸ್ಟ್ರೆಂತ್ ಬರುತ್ತೆ ಅವರಿಗೆ, ಮಕ್ಕಳಿಗೆ ಚೆನ್ನಾಗಿ ಕಲಿತಾರೆ, ಓದ್ತಾರೆ, ಅಂದರೆ ಒಂದು ಮೆಮೊರಿ ಕೂಡ ಚೆನ್ನಾಗಾಗುತ್ತೆ ಕ್ಯಾಲ್ಶಿಯಮ್ಮು ಚೆನ್ನಾಗಿರುವಂಥ ಆಹಾರ ಪದಾರ್ಥಗಳನ್ನು ತೊಗೊಂಡಾಗ. ಹಾಗಾಗಿ ಜ ಈ ಬೆಳೆಯುವಂಥ ಮಕ್ಕಳಲ್ಲಿ ಕ್ಯಾಲ್ಶಿಯಮ್ಮು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಆಮೇಲೆ ಕಾಮನ್ ಅಡಲ್ಟಿಗಪ್ಪ ಅಂತಂತಂದರೆ ಬೇಕಾಗಿರೋದು five hundred M G per day ಅಂತ ಹೇಳ್ಬೋದು. ಆಮೇಲೆ ಅಡಲ್ಟ್ ಆಗಲಿ ಮತ್ತು ವುಮನ್ ಆಗಲಿ ಮೆನ್ ಆಗಲಿ ಅಷ್ಟೇ ಹೇಳ್ಬೋದು. ಮತ್ತು ಈ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಲೇಡಿ ಇತ್ತಪ್ಪ ಅಂದರೆ ತೌಸಂಡ್ ಎಮ್ ಜಿವರೆಗೂ ಹೋಗ್ಬೋದು. ಲ್ಯಾಕ್ಟೇಷನ್ ಮದರಿಗೆ ಕೂಡ ಜಾಸ್ತಿ ಬೇಕಾಗ್ಬೋದು. ಈ ಥರದ್ದೆಲ್ಲ ಒಂದು ರಿಕ್ವೈರ್ಮೆಂಟ್ ಇರುತ್ತೆ. ಇದ್ರ ಜೊತೆಗೆ ನಾವು ಏನು ಮಾಡಬೇಕಾಗಿದೆಯಪ್ಪ ಅಂತಂದರೆ, ಈ ಕ್ಯಾಲ್ಶಿಯಮ್ಮು ಯಾವಾಗ ಕಮ್ಮಿ ಅಂತ ಗೊತ್ತಾಗುತ್ತೋ ಆವಾಗ ನಾವು ಟೆಸ್ಟ್ಗಳನ್ನು ಮಾಡಿಸ್ಕೋಬೇಕು. ಮತ್ತು ಕ್ಯಾಲ್ಶಿಯಂ ಆಹಾರ ಪದಾರ್ಥಗಳು ತಿಂದಾಗ ಕೂಡ ನಮ್ಮ ದೇಹ ಸರಿಯಾಗಿ ಕ್ಯಾಲ್ಶಿಯಂ ಎಬ್ಸಾರ್ಬ್ ಮಾಡ್ಕೊಳ್ಳಲ್ಲ ಅಂದರೆ ಮೇನಾಗಿ ವಿಟಮಿನ್ ಡಿ ಡೆಫಿಷಿಯನ್ಸಿ ಇರುತ್ತಂತ ಅರ್ಥ ಮಾಡಿಕೊಂಡು ವಿಟಮಿನ್ ಡಿ ಡೆಫಿಷಿಯನ್ಸಿನ ನಾವು ಆಹಾರದಲ್ಲಪ್ಪ ಅಂತಂತಂದರೆ ಮಶ್ರೂಮಲ್ಲಿರ್ಬೋದು, ಇಲ್ಲಾಂದರೆ ಎಗ್ಸಲ್ಲಿರ್ಬೋದು, ಇಲ್ಲಾಂದರೆ ನಾನ್ ವೆಜ್ ಫುಡ್ಗಳಲ್ಲಿ ಸಿಗುತ್ತೆ, ಇಲ್ಲಾಂದರೆ ಸೂರ್ಯ ಅಂದರೆ ಸೂರ್ಯನಿಗೆ ನಾವು ಸನ್ಲೈಟಿಗೆ ನಾವು ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷ ನಮ್ಮ ದೇಹವನ್ನು ಎಕ್ಸ್ಪೋಸ್ ಮಾಡಿದರೆ ಆವಾಗ ಏನಾಗುತ್ತೆ, ಕ್ಯಾಲ್ಶಿಯಂ ಒಂದು ವಿಟಮಿನ್ ಡಿ ನಮ್ಮ ದೇಹಕ್ಕೆ ಬರುತ್ತೆ. ವಿಟಮಿನ್ ಡಿ ದೇಹಕ್ಕೆ ಬಂತಪ್ಪ ಅಂತಂತಂದರೆ ಕ್ಯಾಲ್ಶಿಯಂ ಎಬ್ಸಾರ್ಬ್ ಎಬ್ಸಾರ್ಬ್ ಆಗೋದು ತುಂಬ ಒಳ್ಳೆ ರೀತಿಯಿಂದ ಎಬ್ಸಾರ್ಬ್ ಆಗುತ್ತೆ. ಹಾಗಾಗಿ ಇದು ಹೇಗಿದೆಯಪ್ಪ ಅಂದರೆ ಕ್ಯಾಲ್ಶಿಯಮ್ಮು ಮತ್ತು ವಿಟಮಿನ್ ಡಿ ಇವೆರಡೂ ಒಂಥರ, ಅದು ಇದ್ದರೆ ಇದು, ಇದು ಇದ್ದರೆ ಅದು ಥರ ಇರುತ್ತೆ. ಅಂದರೆ ವಿಟಮಿನ್ ಡಿ ಇದ್ರೇ ನಮಗೆ ಕ್ಯಾಲ್ಶಿಯಮ್ ನಮ್ಮ ದೇಹಕ್ಕೆ ಸಿಗೋದು, ಇಲ್ಲ ಅಂದರೆ ಇಲ್ಲ. ಹಾಗಾಗಿ ಕ್ಯಾಲ್ಶಿಯಮ್ದ್ರ ಜೊತೆಗೆ ವಿಟಮಿನ್ ಡಿನೂ ಕೂಡ ನಾವು ಅದನ್ನು ಯಾವ ಥರ ಪಡಿಬೇಕು, ಒಂದು ಸನ್ಲೈಟಿಗೆ ಯಾವ ಥರ ಎಕ್ಸ್ಪೋಸ್ ಆಗಬೇಕು. ಆಮೇಲೆ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ಡಿ ವಿಟಮಿನ್ನು ಇದು ಫ್ಯಾಟ್ ಸಾಲ್ಬಲ್ ವಿಟಮಿನ್. ನಮ್ಮ ದೇಹದಲ್ಲಿ ಫ್ಯಾಟ್ಗಳನ್ನು ನಾವು ತಗೊಳ್ಬೇಕು. ಫ್ಯಾಟ್ಗಳು ಇದ್ದಾಗ ಮಾತ್ರ ಡಿ ವಿಟಮಿನ್ ಕೂಡ ನಮ್ಮ ದೇಹದಲ್ಲಿ ಸ್ಟೋರೇಜ್ ಇರಲಿಕ್ಕೆ ಚಾನ್ಸಸ್ ಇರುತ್ತೆ, ಭಾಳ ದಿನ ಒಂದು ಸಿಕ್ಸ್ ಮಂತ್ವರೆಗೂ ಸ್ಟೋರೇಜ್ ಆಗುತ್ತೆ. ಹಾಗಾಗಿ ವಿಟಮಿನ್ ಡಿ ಬೇಕಪ್ಪ ಅಂದರೆ ಫ್ಯಾಟ್ ಬೇಕು, ವಿಟಮಿನ್ ಡಿ ಬೇಕಪ್ಪ ಅಂತಂತಂದರೆ ಸನ್ಲೈಟ್ ಬೇಕು. ಇವೆರಡು ಇತ್ತ ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ಕ್ಯಾಲ್ಶಿಯಮ್ ಒಂದು ಸರಿಯಾದ ಪ್ರಮಾಣದಲ್ಲಿ ನಮ್ಮ ದೇಹದಲ್ಲಿರುತ್ತೆ. ಹಾಗಾಗಿ ಕ್ಯಾಲ್ಶಿಯಂ ಡೆಫಿಷಿಯನ್ಸಿಯಿಂದ ಬರುವಂಥ ಎಲ್ಲ ಕಾಯಿಲೆಗಳು ಒಂದು ಕಂಟ್ರೋಲಿಗೆ ಬರ್ತವೆ. ಆಮೇಲೆ ಕ್ಯಾಲ್ಶಿಯಂ ಮಾಡುವಂಥ ಕೆಲಸಗಳೆಲ್ಲ ಅದ್ಭುತವಾಗಿ ಆಗ್ತವೆ. ಹಾಗಾಗಿ ಕ್ಯಾಲ್ಶಿಯಂ ತುಂಬ ಇಂಪಾರ್ಟೆಂಟ್ ಒಂದು ಮಿನರಲ್ ಅಂತ ಹೇಳ್ಬೋದು. ಹಾಗಾಗಿ ಆ ಕ್ಯಾಲ್ಶಿಯಂ ಪ್ರತಿನಿತ್ಯ ನಾವು ಎಳ್ಳು ರೂಪದಲ್ಲಿ ತಗೊಳ್ಳೋದಂತೂ ಒಳ್ಳೆಯದು. ಒಂದು ಸಣ್ಣ ಎಳ್ಳುಂಡೆ ತಿನ್ಬೋದು, ಇಲ್ಲ ಒಂದಿನ ಬಿಟ್ಟು ಒಂದಿನ ಕೂಡ ತಿನ್ಬೋದು ಸಣ್ಣ ಎಳ್ಳುಂಡೆ ಅಂತ ಹೇಳ್ಬೋದು. Okay friends, thank you.